ಈ ಕುರಿತಂತೆ ಕನ್ನಡ ಮೀಡಿಯಂ ಜೊತೆ ಮಾತನಾಡಲಿಕ್ಕೆ shivamogga ಲಾರಿ ಚಾಲಕರ ಸಂಘದ ಸೈಯದ್ ಆದಿಲ್ ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ.
ನಮಸ್ತೆ ಮೇಡಮ್.
ಸರ್, ಇವಾಗ ಜನವರಿ ಹದಿನೇಳರಿಂದ ಲಾರಿ ಮುಷ್ಕರ ಮಾಡೋದಕ್ಕೆ ಮುಂದಾಗ್ತಾ ಇದ್ದೀರಾ, ಈ ಮುಷ್ಕರ ಮಾಡುವಂತ ಉದ್ದೇಶವೇನು ಸರ್?
ಮೇಡಮ್, ಈ ಮುಷ್ಕರ ಮಾಡುವ ಉದ್ದೇಶ ಏನಪ್ಪಾ ಅಂದ್ರೆ, ಇತ್ತೀಚೆಗೆ ಏನು ಹೊಸದಾಗಿ ಕಾನೂನು ಜಾರಿ ಮಾಡಿದಾರೋ ಆ ಕಾನೂನು ನಾವು ವಿರೋಧವಾಗಿ ನಾವು ಪ್ರತಿಭಟನೆ ಮಾಡ್ತಾ ಇದೀವಿ. ಯಾಕಂದ್ರೆ ಇದು ನಮ್ಮ ಚಾಲಕರ ಹಿತಾಸಕ್ತಿಗೆ ಒಂದು ಮಾರಕವಾಗಿರುತ್ತೆ ಮೇಡಮ್. ಇದು ಇದರಿಂದ ನಮ್ಮ ಚಾಲಕರಿಗೆ ಯಾವುದೇ ರೀತಿಯ ಒಂದು ಅನುಕೂಲ ಇರಲ್ಲ, ಇದರಲ್ಲಿ ನಷ್ಟನೇ ಇದೆ ಅಂತ ಹೇಳಿ ಬಯ ಬಯಸ್ತೀನಿ. ಮತ್ತೆ ಇನ್ನೊಂದು, ಎಲ್ಲದಕ್ಕಿಂತ ಮೊದಲೇ ಈ ಕರೆ ನಮ್ಮ ಕರ್ನಾಟಕ ರಾಜ್ಯ ಫೆಡರೇಷನ್ ಆಫ್ ಲಾರಿ ಮಾಲೀಕರ ಸಂಘದವರಿಂದ ನಮಗೆ ಕರೆ ಕರೆದಿರುವ ಒಂದು ಅನಿದೃಶ ಅನಿ ಅನಿರ್ದಿಷ್ಟವಾದ ಈ ಕಾಲ ಮುಷ್ಕರಕ್ಕೆ ನಮಗೆ ಕರೆದಿರ್ತಾರೆ, ಕರೆ ಕೊಟ್ಟಿರ್ತಾರೆ. ಅದನ್ನು ನಾವು ಅವರಿಗೆ ಬೆಂಬಲಿಸುವ ಮೂಲಕ ನಾವು ಈ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ ಸರ್ ಮೇಡಮ್, ನಮ್ಮ ಚಾಲಕರ ನ್ಯಾಯಕ್ಕಾಗಿ.
ಓಕೆ, ಹಾಗಾದ್ರೆ ಹಿಟ್ ಅಂಡ್ ರನ್ ಕೇಸ್ ನಲ್ಲಿ ನಿಮ್ಗೆ ಏನೆಲ್ಲ ಮಾರಕ ಇದೆ ಅಂತ ಅನ್ನಿಸ್ತಾ ಇದೆ?
ಇದರಲ್ಲಿ ನಮಗೆ ಈ ಏನು ಹೊಸದಾಗಿ ಆಕ್ಟ್ ಮಾಡಿ ಇದು ಈಗ ನಮಗೆ ಎರಡು ಈಗ ಎರಡು ವರ್ಷ ಕಾಲ ಶಿಕ್ಷೆ ಇದ್ದಿದ್ದನ್ನು ಹತ್ತು ವರ್ಷ ಕಾಲ ಶಿಕ್ಷೆ ಅಂತ ಹೇಳಿ ಮತ್ತೆ ಬಹು ದಂಡ ಮಾಡಿದ್ದಾರೆ. ಅಂದ್ರೆ ದಂಡ ಒಂದು ಐದು ಲಕ್ಷದಿಂದ ಏಳು ಲಕ್ಷ ಬಹುದಂಡ ಮಾಡಿದ್ದಾರೆ. ಮತ್ತೆ ಹತ್ತು ವರ್ಷ ಕಾರ ಶಿಕ್ಷೆ, ಗ್ರಹ ಕಾರಾಗೃಹ ಶಿಕ್ಷೆ ಮಾಡಿದ್ದಾರೆ ಚಾಲಕನಿಗೆ. ಅಂದ್ರೆ ಹಿಟ್ ಅಂಡ್ ರನ್ ಆದ್ರೆ, ಹಿಟ್ ಅಂಡ್ ರನ್ ಆಗಿ ಓಡೋದ ನಂತರ ಅವರು ಓಡ್ ಹೋಗಿಲ್ಲ ಆದ್ರೆ ಅವರ ತನ್ನ ಪ್ರಾಣ ಹೇಗೆ ಕಾಪಾಡ್ಕೊಳ್ಬೇಕು ಮೇಡಮ್? ಅವರ ಪ್ರಾಣ ರಕ್ಷಣೆ ಯಾರು ಕೊಡ್ತಾರೆ? ಈಗ ಚಾಲಕ ಅಲ್ಲಿ ಏನಾದ್ರೂ ಹಿಟ್ ಆಯ್ತು ಅಂದಾಗ ಅಲ್ಲಿ ನಿಂತ್ಕೊಂಡ್ರೆ ಸಾರ್ವಜನಿಕರು ಹೊಡೆದಿ ಪ್ರಾಣ ತೆಗೆದ್ ಬಿಡ್ತಾರೆ. ಆ ಪ್ರಾಣ ರಕ್ಷಣೆ ಯಾರು ತಗೊಂತಾರೆ ಹೇಳಿ? ಅದಕ್ಕೆ ಸರ್ಕಾರ ಏನಾರ ಪ್ರಾಣ ರಕ್ಷಣೆ ತಗೊಳ್ತಾ ಮೇಡಮ್? ಹ ಇಲ್ಲ, ಅದು ಅದ್ರ ಹೊಣೆ ಯಾರು ಹೇಳಿ?
Okay okay
ಈಗ ನಮ್ಮ ಬಡ ಕುಟುಂಬ, ಈಗ ಚಾಲಕ, ಬಡ ನೊಂದ ಚಾಲಕರಿಗೆ ಸ್ವಂತ ಮನೆ ಇಲ್ಲ, ಯಾವುದೇ ಒಂದು ಒಳ್ಳೆ ಆ ಯೋಜನೆಗಳು ಇಲ್ಲ. ಅಂತದ್ರಲ್ಲಿ ಈಗ ಬರೇ ಚಾಲಕರು ಕಷ್ಟ ಸಂಕಷ್ಟ ಜೀವನ ನಡೆಸ್ತಿದ್ದಾರೆ. ಅವರಿಗೆ ಒಂದು ಬಾಡಿಗೆ ಮನೆಯಲ್ಲೇ ಜೀವನ ಕಳೆದಿ ಜೀವನ ಸಾಗಿಸಿ ಹೋಗ್ತಿದ್ದಾರೆ. ಅಂದ್ರೆ ಸ್ವಂತ ಮನೆ ಇಲ್ಲ. ಅವರು ತಿನ್ನ ಈಗ ಏನ್ ದುಡಿಮೆ ಇದೆಯೋ ಅದ್ರಲ್ಲಿ ಜೋಡಿಸಿ ಬಾಡಿಗೆ ಎಲ್ಲ ಸೇರ್ಸಿ ಕಟ್ಟಿ ಜೀವನ ನಡೆಸ್ತಾ ಇದ್ದಾರೆ. ಅಂತದ್ರಲ್ಲಿ ಏಳು ಲಕ್ಷ ದುಡ್ಡು ಯಾ ಎಲ್ಲಿಂದ ತರ್ತಾರೆ ಮೇಡಮ್? ಆ ಎಲ್ಲಿಂದ ತರ್ತಾರೆ ಏಳು ಲಕ್ಷ? ಅವರಿಗೆ ಏಳು ಸಾವಿರ ಜೋಡಿಸೋದು ಕಷ್ಟ ಚಾಲಕರಿಗೆ, ಏಳು ಲಕ್ಷ ಎಲ್ಲಿಂದ ತರ್ತಾರೆ? ಅವ್ರ ಕುಟುಂಬದವ್ರದ್ದು ಏನು, ಅವ್ರು ಹತ್ತು ವರ್ಷ ಜೈಲಲ್ಲಿ ಹೋದ್ ಕೂತ್ಕೊಂಡ್ರೆ ಅವ್ರ ಕುಟುಂಬ ಯಾರ ಮೇಲೆ ಆ ನಂಬಿಕೆ ಮಾಡಿ ಜೀವನ ಮಾಡ್ಬೇಕು? ಯಾವ ತರ ಅವ್ರ ಮಕ್ಕಳು ಮರಿಗೆ ಯಾರು ನೋಡ್ಕೊಳ್ಬೇಕು? ಅದಕ್ಕೆ ಯಾರು ಹೊಣೆ ಆಗ್ತಾರೆ? ಈಗ ನನ್ನ ಒಂದು ಈಗ shivamogga ಜಿಲ್ಲಾ ಲಾರಿ ಚಾಲಕರ ಒಂದು ಸಂಘದ ಒಂದು ಅಧ್ಯಕ್ಷನಾಗಿ ನನ್ನ ಕರ್ತವ್ಯ, ನಾನು ಚಾಲಕರಿಗೆ ಒಂದು ನ್ಯಾಯ ಕೊಡಿಸುವ ಮೂಲಕ ನಾನು ಈ ಹೋರಾಟಕ್ಕೆ ಬೆಂಬಲ ಕೊಡ್ತಾ ಇದ್ದೀನಿ.
ಓಕೆ ಸರ್, ಹಾಗಾದ್ರೆ ಈ ಮುಷ್ಕರದ ಮೂಲಕ ಸರ್ಕಾರದ ಮುಂದೆ ಯಾವೆಲ್ಲ ಭರವಸೆಗಳನ್ನ ಇಡ್ತಾ ಇದ್ದೀರಾ ನೀವು?
ನಾವು ಭರವಸೆ ಭರವಸೆ ಏನಂದ್ರೆ ಮೇಡಮ್, ಇದು ಏನು ಇತ್ತೀಚೆಗೆ ಈಗ ಜಾರಿ ಮಾಡಿದಾರೋ ಈ ಕಾನೂನು, ಇದು ತಕ್ಷಣವಾಗಿ ಹಿಂಪಡಿಬೇಕಾಗಿ ನಾವು ಬೇಡ್ಕೊಂತೀವಿ. ಅದು ಬಿಟ್ರೆ ಮತ್ತೆ ಏನು ಈಗ ಐದು ಸಾವಿರದಿಂದ ಒಂದು ಇಪ್ಪತ್ತು ಸಾವಿರವರೆಗೂ ದಂಡ ಒಂದು ಈಗ ಇದು ಮಾಡಿದ್ದಾರೆ, ಅದು ಒಂದು ಹಿಂಪಡಿಬೇಕು. ಮತ್ತೆ ನಮ್ಮ ಚಾಲಕರಿಗೆ ಆದಷ್ಟು ಹಿತಾಸಕ್ತಿಯಲ್ಲಿ ಕೆಲಸ ಮಾಡ್ಬೇಕಾಗಿ ನಾನು ಕೇಳ್ಕೊಂತೀನಿ, ಸರ್ಕಾರಕ್ಕೆ ಮನವಿ ಮಾಡ್ಕೊಂತೀನಿ. ದಯವಿಟ್ಟು ನಮ್ಮ ಸರ್ಕಾರ ಚಾಲಕರ ಪಾತ್ರ ನೋಡಿ ಮೇಡಮ್, ದೇಶಕ್ಕೆ ಚಾಲಕರ ಪಾತ್ರ ಬಹಳ ಬಹು ಒಂದು ಹೇಳ್ಬೇಕಂದ್ರೆ ಅತಿ ಅಗತ್ಯ ಒಂದು ಬಹಳ ಒಂದು ಮಾತ್ರನೇ ಇದು ಚಾಲಕರ ಒಂದು ಪಾತ್ರನೇ ಒಂದು ಆ ಇದಾಗಿರತ್ತೆ. ಚಾಲಕರ ಒಂದು ಸೈನಿಕರ ಆ ನಿಟ್ಟಿನಲ್ಲಿ ಒಂದು ಸೈನಿಕರ ಆದ್ಮೇಲೆ ನಮ್ಮ ಚಾಲಕರಿಗೆ ರೈತರಿಗೆ ಒಂದು ನಮ್ಮ ರಾಜ್ಯದಲ್ಲೇ ಒಂದು ನಮ್ಮ ಭಾರತದಲ್ಲೇ ನಮ್ಮ ದೇಶದಲ್ಲೇನೆ ಒಂದು ಹೇಳ್ಬೇಕಂದ್ರೆ ಒಂದು ಗೌರವ ಸಿಗ್ಬೇಕು ಅವರಿಗೆ. ಈಗ ಇದ್ದಿದ್ದು ನಮ್ಮ ಇದ್ರಲ್ಲಿ ಏನಂದ್ರೆ ನಮ್ಮ ಯಾವುದೇ ರೀತಿಯ ಸರ್ಕಾರ ಯಾವುದೇ ಇದ್ರಲ್ಲಿ ಯೋಜನೆಯಲ್ಲಿ ನಮ್ಮ ಚಾಲಕರಿಗೆ ಯಾವುದೇ ರೀತಿಯ ಇದು ಸಿಗ್ತಾ ಇಲ್ಲ, ಬೆಲೆ ಸಿಗ್ತಾ ಇಲ್ಲ. ಅಂದ್ರೆ ನಮ್ಮ ಚಾಲಕರ ಪಾತ್ರ ಎಷ್ಟು ಅಮೂಲ್ಯವಾದ ಪಾತ್ರ ನಮ್ಮ ದೇಶ ಆರ್ಥಿಕತೆ ಆರ್ಥಿಕತೆಗೆ ವ್ಯವಸ್ಥೆಗೆ. ಹೌದಾ
ಓಕೆ ಓಕೆ ಸರ್, ಇವಾಗ ನೀವು ಮುಷ್ಕರವನ್ನ ಖಂಡಿತ ಸರ್ ಮುಷ್ಕರವನ್ನ ಮಾಡ್ತಾ ಇದ್ದೀರಾ.
ಮೇಡಮ್? ಇದು
ಹಾಗಾದ್ರೆ ಮುಷ್ಕರ ಮಾಡೋದಕ್ಕಿಂತ ಮುಂಚೆ ಸರ್ಕಾರ ನಿಮ್ಮನ್ನ ಸಂಪರ್ಕಿಸುವ ಪ್ರಯತ್ನ ಏನಾದ್ರೂ ಮಾಡಿದ್ಯಾ?
ಇಲ್ಲ ಇಲ್ಲ ನಮಗೆ ಏನು ಸಂಪರ್ಕಿಸಿ ಅಂದ್ರೆ ಒಂದು ನಮ್ಮ ಮನವಿ, ನಾವು ಏನು ನಮ್ಮ shivamogga ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ವೋ ಅದ ನಂತರ ಅವರು ಕರೆ ಮಾಡಿ ನಮಗೆ ಈ ತರ ಹಿಂಗೆ ನೀವು ಏನು ನಿಮ್ಮ ಡಿಮ್ಯಾಂಡ್ಸ್ ಅಂತ ಹೇಳಿ ಕೇಳಿದ್ರು. ಬಟ್ ಅಂದ್ರೆ ಅದು ನಾವು ಅಷ್ಟು ಅಷ್ಟು ಅದು ನಮ್ಮ ರಿಯಾಕ್ಟ್ ಅದು ಅವರು ಪೂರೈಸ್ತಾರೆ ಅಂತ ಹೇಳಿ ನಮಗೆ ಅಷ್ಟು ಭರವಸೆ ಬಂದಿಲ್ಲ ಮೇಡಮ್, ಸಿಕ್ಕಿಲ್ಲ ಅದು.
ಓಕೆ ಸರ್, ಬೆಂಗಳೂರಿನಲ್ಲಿ ಈಗ ಕೆಲವೊಂದು ಅಸೋಸಿಯೇಷನ್ಗಳು, ಫೆಡರೇಷನ್ಗಳು ನಾವಿದಕ್ಕೆ ಬೆಂಬಲವನ್ನ ಕೊಡೋದಿಲ್ಲ ಅನ್ನುವಂತ ಮಾತುಗಳನ್ನು ಕೂಡ ಹೇಳ್ತಾ ಇದ್ದಾವೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಹ್ಮ್ ಮೇಡಮ್ ಒಂದು ನಾನು ಈಗ ನಮಗೆ ಭರವಸೆ ಏನಂದ್ರೆ ಈಗ ಅವರು ಏನ್ ಕೊಡ್ತಾರೋ ಇಲ್ಲೋ, ಅದು ಯಾರು ಕೊಡ್ತಾರೋ ಇಲ್ಲೋ ಮೇಡಮ್, ಇದು ಬಂದಿರೋದು ನಮ್ಮ ಚಾಲಕರ ಇದು ಏನು ಇದು ಚಾಲಕರಿಗೆ ನಮಗೆ ಕಷ್ಟ ಬಂದಿರೋದು, ಎಂತ ಅಂತ ಕಷ್ಟದಲ್ಲಿ ಸಂಕಷ್ಟದಲ್ಲಿ ಸಿಲುಕಿರೋದು ಚಾಲಕರು. ಚಾಲಕರ ಈಗ ಅವರು ದುಡ್ಡಿದ್ದವರು, ದೊಡ್ಡ ದೊಡ್ಡ ನಾ ಅಧಿಕಾರಿಗಳು, ಅವ್ರ ಮನೆ ಮುಂದೆ ಇರೋ ಚರಂಡಿ ಎಲ್ಲ ಕ್ಲೀನ್ ಆಗಿರತ್ತೆ, ಅವರು ಕ್ಲೀನ್ ಮಾಡಿಸ್ಕೊಳ್ಳೋಕೆ ತಯಾರಿಲ್ಲ. ಈಗ ನಮ್ಮ ಚಾಲಕರ ಮನೆಗಳ ಮುಂದೆ ಕಸ ಕಡ್ಡಿ ಕ ಹೊಲ್ಸಾಗಿದೆ, ಅದು ಗೊಬ್ಬು ಅದು ಕ್ಲೀನ್ ಮಾಡಿಲ್ಲ ಅಂದ್ರೆ ವಾಸನೆ ಬರುತ್ತೆ ಮೇಡಮ್. ಅದು ನಮ್ ಕೆಲ್ಸ ಆಗಿರತ್ತೆ, ನಾವು ಮಾಡ್ಕೊಳ್ಬೇಕು ಕ್ಲೀನ್ ಆಗಿ, ಆಯ್ತಾ? ನಮ್ಮ ಆ ಉದ್ದೇಶ. ಅವರು ಯಾರು ಹೇಳ್ತಾರೋ ಯಾರು ಬಿಡ್ತಾರೋ ಬೆಂಬಲ ನಮ್ಮ ಒಂದು ಹಕ್ಕು ಅದು, ನಾವು ಅಧಿಕಾರ ಪಡೆದೇ ಪಡಿತೀವಿ. ಆ ನಮ್ಮ ಹೋರಾಟ ಅದು ಅನಿರ್ದಿಷ್ಟವಾಗಿ ಮುಷ್ಕರಕ್ಕೆ ನಾವು ಕಾಲ ಮುಷ್ಕ ಕಾಲ ಮುಷ್ಕರಕ್ಕೆ ನಾವು ಒಂದು ಬೆಂಬಲ ನೀಡ್ತೀವಿ ಮೇಡಮ್. ಯಾಕಂದ್ರೆ ಈಗ ನಮ್ಮ ಇರದೆ ನಮಗೆ ಒಂದು ಬೆನ್ಮೂಲೆಯಾಗಿ ಒಂದು ಈಗ ಆ ಫೆಡ- ಕರ್ನಾಟಕ ಫೆಡರೇಷನ್ ಆಫ್ ಲಾರಿ ಮಾಲೀಕರ ಸಂಘ, ಅದರಲ್ಲಿ ನಮ್ಮ ಅವರ ಏನ್ ಕರೆ ಕೊಟ್ಟಿದ್ದಾರೋ ಅದಕ್ಕೆ ನಾವು ಬೆಂಬಲಿಸ್ತೀವಿ madam.
Okay okay sir, Kannada medium ಜೊತೆ ಮಾತನಾಡಿದ್ದಕ್ಕಾಗಿ ಧನ್ಯವಾದಗಳು.